ಸ್ನೇಹಿತರೆ ನಮಸ್ಕಾರ, ವಿಲೇಜ್ ಕಲ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇದು ಬಾಳೆ ಬೆಳೆ. ಸುಮಾರು ಈಗ ಕಳೆದ ವರ್ಷ ಹಾಕಿದ ಬೆಳೆ. ಇದರಿಂದ ನಮಗೆ 1 ರೂಪಾಯಿ ಕೂಡ ಆದಾಯ ಬಂದಿಲ್ಲ. ಯಾಕಂದರೆ ಕಳೆದ ವರ್ಷ ಮಳೆಗಾಲ ಇಲ್ಲದ್ರಿಂದ ನಮ್ಮ ಬೋರಲ್ಲಿ ನೀರು ಖಾಲಿಯಾಗಿ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು. ಕೇವಲ 8 ತಿಂಗಳಿಗೆ ಸುಮಾರು 15 ಅಡಿ ಹತ್ರ ಬೆಳೆದಿತ್ತು ಬಾಳೆ ಬೆಳೆ. ಬಟ್ ನೀರಿಲ್ದಂಗೆ ಎಲ್ಲ ಹಾಳಾಗೋಗ್ಬಿಡ್ತು. ನೋಡಿ, ಈಗ ಹಂಗೆ ಬಿಟ್ಟಿರೋದ್ರಿಂದ ನೋಡಿ ಒಂದೊಂದು ಗಿಡದ ಬಡ್ಡೆಯಲ್ಲಿ ನೋಡಿ ಎಷ್ಟು ಗಿಡ ಇದೆ. 1 2 3 4 5 6 7 8 8 10 15 ಒಂದೊಂದು ಗಿಡದ ಬಡ್ಡೆಯಲ್ಲಿ ಅಷ್ಟೊಂದು ಗಿಡ ಆಗೋಗಿದ್ದಾವೆ. ನೋಡಿ ಇಲ್ಲ ಎಷ್ಟು ನಾನೀಗ ಅದಕ್ಕೆ ಏನು ಮಾಡ್ತಾಯಿದ್ದೀನಿ ಅಂದರೆ ಇದಕ್ಕೆಲ್ಲ ಈಗ ನೋಡಿಬಿಟ್ಟು ನೋಡಿ ಇಲ್ಲಿ ಈಗ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಒಂದೊಂದು ಇದರಲ್ಲಿ ಕೇವಲ ಒಂದು ನೋಡಿ ಇಲ್ಲಿ 1 2 ಬಿಟ್ಬಿಟ್ಟು ಮಿಕ್ಕಿರೋವೆಲ್ಲ ಕಟ್ ಮಾಡ್ತಾಯಿದ್ದೀನಿ. ನೋಡಿ ನಾನೀಗ ಕಟ್ ಮಾಡಿರೋದು ಎಷ್ಟು ಬಿದ್ದಿದೆ, ಎಷ್ಟು ದಪ್ಪ ಆಗಿದೆ ನೋಡಿ ಜಾಗ. ಆ ಥರ ಕಟ್ ಮಾಡಿಬಿಟ್ಟು ಅದಕ್ಕೆ ಈ ಥರ ವೇಸ್ಟ್ ಆಯಿಲ್ ಬರುತ್ತಲ್ಲ ನೋಡಿ, ಈ ವೇಸ್ಟ್ ಆಯಿಲ್ ಹಾಕ್ತಾಯಿದ್ದೀನಿ. ಈ ವೇಸ್ಟ್ ಆಯಿಲ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗುನಿ ಮತ್ತೆ ಮೇಲಕ್ಕೆ ಬರ್ದಂಗೆ ಆಗುತ್ತೆ, ಇಲ್ಲಾಂದರೆ ಮತ್ತೆ ಬರ್ತಾನೆ ಇರುತ್ತೆ. ನೋಡಿ ಕೆಲವು ಕಡೆ ನಾನೀಗ ಹಂಗೆ ಕೊಯ್ದುಬಿಟ್ರೆ ಕೆಲವು 2-3 ದಿನದಲ್ಲಿ ನೋಡಿ ಯಾವ ಥರ ಬಂದಿದೆ. ಇದು ಬರೋದ್ರಿಂದ ಏನಾಗಿದೆ ನೋಡಿ, ದಂಟು ಇದು ದಿಂಡೆಲ್ಲ ಎಷ್ಟು ತೆಳ್ಳಗಾಗ್ಬಿಟ್ಟಿದೆ. ಯಾಕಂದರೆ ಒಂದು ಬೆಳೀತಕ್ಕಂಥ ಶಕ್ತಿಲಿ 10 ಗಿಡ ಬೆಳೆದ್ರೆ ಯಾವ್ದು ದೊಡ್ಡದಾಗುತ್ತೆ ನೀವು ಯೋಚನೆ ಮಾಡಿ. ಸುಮಾರು ನಮಗೆ ಈ ಬೆಳೆಯಿಂದ ಒಂದು 3 ಲಕ್ಷ ರೂಪಾಯಿ ಲಾಸ್ ಆಗಿದೆ. ಈ ವರ್ಷ ಆದರೂ ಮಳೆ ಚೆನ್ನಾಗಾದರೆ ಏನಾದ್ರು ಬಾಳೆಯಿಂದ ಸ್ವಲ್ಪ ಏನಾದ್ರು ಆದಾಯ ಕಾಣ್ಬೋದು, ಅಟ್ಲೀಸ್ಟ್ ಖರ್ಚಾರು ಬರ್ಬೋದು. ನೋಡಿ ಗೊನೆ ನೋಡಿ ಎಷ್ಟಿದೆ, ಎಷ್ಟು ಚಿಕ್ಕ ಗೊನೆ, ಒಂದು 50ರಿಂದ 60 ಕಾಯಿ ಇದ್ದಾವೆ. ಅವು ಕೇವಲ ಒಂದು 2 ಇಂಚು ಉದ್ದ ಇದ್ದಾವೆ ಅಷ್ಟೇ. ಸುಮಾರು ಒಂದು ಗೊಬ್ಬರಕ್ಕೆ ನಾವು ಇದಕ್ಕೆ ಎಷ್ಟು ಸ್ಪೆಂಡ್ ಮಾಡಿದ್ದೀವಿ ಅಂದರೆ ಒಂದು 35ರಿಂದ 40 ಸಾವಿರ ಬರೀ ಸಗಣಿ ಗೊಬ್ಬರ ಏರಿಸಿದ್ದೀವಿ. ಅಷ್ಟು ಏರಿಸಿ ಭಾಳ ಚೆನ್ನಾಗಿ ಬಂದಿತ್ತು, ನೀರು ಚೆನ್ನಾಗಿತ್ತು ಅವಾಗ. ಬಟ್ ಈ ಥರ ಬರಗಾಲ ಬರುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನೋಡಿ ಈ ಬರಗಾಲ ಬಂದುಬಿಟ್ಟು ಬೆಳೆ ಎಲ್ಲ ಹಾಳಾಗೋಗ್ಬಿಡ್ತು. ಈಗ ನೋಡಿ ಇಲ್ಲಿ ನಾನು ನಿಮಗೊಂದು ತೋರಿಸ್ತೀನಿ, ಈಗ ಕಟ್ ಮಾಡಿರೋದಕ್ಕೂ ಕಟ್ ಮಾಡದೇ ಇರೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ನೋಡಿ. ಇದು ಹೆಂಗಿದೆ ನೋಡಿ, ಯಾವ ಥರ ಗುಂಪಾಗಿ ಹೋಗ್ಬಿಟ್ಟಿದೆ. ಇದು ಕಾಡಲ್ಲಿ ಮರಗಳು ಗುಂಪಾಗಿ ಬೆಳಿತಾವಲ್ಲ ಆ ಥರ ಗುಂಪು ಬಾಳೆ ಆಗೋಗ್ಬಿಟ್ಟಿದೆ. ನೋಡಿ ಇಲ್ಲಿ ಯಾವ ಥರ ಆಗೋಗಿದೆ. ಈ ಕಟ್ ಮಾಡಿರೋ ವಿಡಿಯೋ ನೋಡಿ, ಗಿಡಗಳು ನೋಡಿ ನೋಡಿ ಕಟ್ ಮಾಡಿರೋದು ಹೆಂಗಿದೆ ನೋಡಿ. ಇದೆಲ್ಲ ಕಟ್ ಮಾಡಿರೋದು, ಕೊಯ್ದಿರೋದು ನೋಡಿ. ಇದು ಎಲೆ ದಿಂಡು ನೋಡಿ ಎಷ್ಟು ಬಿದ್ದಿದೆ ಗೊಬ್ಬರ. ಇದೆಲ್ಲ ಮಲ್ಚಿಂಗ್ ಆಗ್ತಾ ಇದೆ, ಕಳೆನೂ ಬೆಳೆದಂಗೆ ಆ ಥರ ಯೂಸ್ ಮಾಡ್ತೀನಿ. ಯಾಕಂದರೆ 2 ಸಾಲಿಂದ ಎರಡು ನೋಡಿ ಈ ಗಿಡದ್ದು ಈ ಗಿಡದ್ದು ಸೇರಿಬಿಟ್ಟು ಒಂದು ಸಾಲಿಗೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟಡಿ ಬಂದಿದೆ. ಇದೆಲ್ಲ ಮಲ್ಚಿಂಗ್ ಆಗುತ್ತೆ ಮತ್ತು ಕಳೆ ಬೆಳೀಲಿಕ್ಕೆ ಯಾವುದೇ ರೀತಿಯ ಸಹಕಾರ ಕೊಡೋದಿಲ್ಲ, ಮತ್ತು ಗೊಬ್ಬರ ಚೆನ್ನಾಗಾಗುತ್ತೆ. ಏನೋ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ. ಈ ವರ್ಷನಾದರೂ ಉತ್ತಮ ಮಳೆಗಾಲ ಆಗಿ ಅಟ್ಲೀಸ್ಟ್ ಇದರಲ್ಲಿ ಹಾಕಿರೋ ಖರ್ಚಾದರೂ ವಾಪಸ್ ಬಂದರೆ ಏನೋ ನಮ್ಮದು ಸ್ವಲ್ಪ ಸುಧಾರಣೆ ಆಗುತ್ತೆ ಬದುಕು. ಇಲ್ಲಾಂದರೆ ಮತ್ತೆ ತೆಗಿಲೇಬೇಕಾಗುತ್ತೆ ಬಾಳೆನ, ಏನು ಮಾಡೋಕ್ಕಾಗೋದಿಲ್ಲ. ಆದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ನೋಡ್ಬೇಕು ಏನಾಗುತ್ತೋ, ದೇವರ ಇಚ್ಛೆ. ನಿಮಗೇನಾದರೂ ಇದನ್ನು ಯಾವ ಥರ ಇಂಪ್ರೂವ್ ಮಾಡ್ಬೋದು ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ, ನನಗೆ ಅದು ಸಹಾಯ ಆಗುತ್ತೆ. ಮತ್ತೇನಾದರೂ ನಿಮಗೇನಾದ್ರು ಸಲಹೆ ಬೇಕಿದ್ದರೆ ನನಗೆ ಕೇಳಿ, ನಾನು ಕೂಡ ಅದಕ್ಕೆ ಉತ್ತರ ಕೊಡ್ತೀನಿ. ಇದೇ ಥರ ಸ್ವಲ್ಪ ನಮಗೆ ಸಪೋರ್ಟ್ ಮಾಡ್ತಾರೆ ನಮ್ಮ ಚಾನಲ್ಗೆ. ಈಗ ನೆಕ್ಸ್ಟ್ ಇದೆಲ್ಲ ಕಟ್ ಮಾಡಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ಅವಾಗೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.